ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಒಂದು ಒಳ್ಳೆ ನಿಪ್ಪಟ್ಟು ಮಾಡ್ಕೊಳ್ಳೋಣ ಅಂತ. ತುಂಬಾ ಕ್ರಿಸ್ಪಿಯಾಗಿ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿ ಥರ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. 10ರಿಂದ 15 ನಿಮಿಷ ಟೈಮ್ ಇದ್ದರೆ ಸಾಕು, ಸೂಪರಾಗಿರುವಂಥ ಒಂದು ನಿಪ್ಪಟ್ಟು ರೆಸಿಪಿನ ನಾವು ಮಾಡ್ಕೋಬೋದು. ಬಾಯಿಗಿಟ್ರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ಳೋಣ ಫಸ್ಟೇನೆ. ನಾವು ಇಲ್ಲಿ ಸನ್ಪ್ಯೂರ್ ಎಣ್ಣೆ ತೊಗೊಂಡಿದ್ದೀನಿ ನಾನು. ಒಂದು ಅರ್ಧ ಲೀಟ್ರಷ್ಟು ಎಣ್ಣೆನ ನಾನು ಬಾಣಲೆನಲ್ಲಿ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಕಾಯೋದಕ್ಕೆ ಇಟ್ಬಿಡೋಣ ನಾವು. ಎಣ್ಣೆ ಕಾಯ್ಕೋತಾ ಇರಲಿ. ಇಷ್ಟೊತ್ತಿಗೆ ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವು ನಿಪ್ಪಟ್ಟಿಗೆ ಹಿಟ್ಟು ರೆಡಿ ಮಾಡ್ಕೊಂಬಿಡೋಣ. ಮೊದಲಿಗೆ ನಾನಿಲ್ಲಿ 3 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂಗಡಿದಾದರೂ ಆಗಿರ್ಬೋದು ಅಥವಾ ಮನೆಯಲ್ಲೇ ಮಿಲ್ ಮಾಡಿಸಿದಾದ್ರೂ ಆಗಿರ್ಬೋದು. 1 ಕಪ್ಪು ಚಿರೋಟಿ ರವೆ, ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಕಡಲೆ ಬೀಜ, ಮತ್ತು ಅರ್ಧ ಕಪ್ಪು ಹುರ್ಗಡ್ಲೆ, ಒಂದು 7ರಿಂದ 8 ಖಾರದ ಮೆಣಸಿನ್ಕಾಯಿ, ಮತ್ತು ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ನಿಪ್ಪಟ್ಟು ರೆಡಿ ಆದಾಗೇನೆ. ತುಂಬ ಸಿಂಪಲಾಗಿ ಕೂಡ ಮಾಡ್ಕೋಬೋದು. ಇವಾಗ ನಾವು ಒಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಳ್ಳೋಣ. ಮಿಕ್ಸಿ ಜಾರ್ಗೆ ನಾನಿಲ್ಲಿ ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಎರಡನ್ನು ನಾವು ಹಾಗೆ ಸೇರಿಸ್ಕೊಳ್ಳೋಣ. ಅಂದರೆ ಹುರಿಯೋದೆಲ್ಲ ಏನು ಬೇಡ, ಫ್ರೈ ಮಾಡೋದೆಲ್ಲ ಏನು ಬೇಡ. ಡೈರೆಕ್ಟಾಗಿ ನಾವು ಹಸಿ ಕಡಲೆ ಬೀಜನೇ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹುರ್ಗಡ್ಲೆನೂ ಕೂಡ ಹಾಕ್ಕೊಂಡು ಇದ್ರ ಜೊತೆಗೆ ಮೆಣಸಿನ್ಕಾಯಿ ಏನು ತೊಗೊಂಡಿದ್ವಿ ನಾವು, ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು 2 ಸಲ ಜರ್ ಅನ್ಸ್ಕೊಂಡು ಬರೋಣ. ತುಂಬ ನೈಸ್ ಪೌಡ್ರ್ ಬೇಡ, ಒಂದು 2 ಸಲ ಜರ್ ಅನ್ಸ್ಕೊಂಡ್ಬರ್ಬೇಕು. ಆ ನಿಪ್ಪಟ್ಟು ಜೊತೆ ತಿಂತಿರ್ಬೇಕಾದ್ರೆ ಆ ಕಡಲೆ ಮತ್ತು ಕಡಲೆ ಬೀಜ ಬಾಯಿಗೆ ಸಿಗ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಹಾಗೆ ಕಾಣಿಸೋ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನಿಪ್ಪಟ್ಟು. ಇವಾಗ ಪೌಡ್ರ್ ಮಾಡ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ 3 ಕಪ್ ಅಕ್ಕಿ ಹಿಟ್ಟು ಮತ್ತು ಚಿರೋಟಿ ರವೆ ಏನಿತ್ತು ಇದನ್ನು ಪೂರ್ತಿಯಾಗಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಆದಮೇಲೆ ಇದ್ರ ಜೊತೆಗೆ ನಾವು ಇವಾಗ ಏನು ಪೌಡ್ರ್ ಮಾಡ್ಕೊಂಡಿದ್ದೀವಿ, ಕಡಲೆ ಮತ್ತು ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿ, ಇದನ್ನು ನಾವಿಲ್ಲಿ ಹಾಕ್ಕೊಂಬಿಡೋಣ. ಅಕ್ಕಿ ಹಿಟ್ಟಿನ ಜೊತೆಗೇನೆ ಸೇರಿಸ್ಕೊಂಬಿಡೋಣ. ಇದಿಷ್ಟು ಸೇರಿಸ್ಕೊಂಡಾದ್ಮೇಲೆ ನಾವು ಇದಕ್ಕೆ ಕರ್ಬೇವಿನ ಸೊಪ್ಪು, ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ನಾನು ತೊಳೆದು ಸ್ವಲ್ಪ ಡ್ರೈ ಮಾಡಿಕೊಂಡು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಇದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಮತ್ತು 1 ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ನಾವಿವಾಗ ಸೇರಿಸೋಣ. ಉಪ್ಪು ಹಾಕೋಣ. ಸೋಡಾ ಎಲ್ಲ ಏನು ಹಾಕೋದು ಬೇಡ, ತುಂಬಾ ಚೆನ್ನಾಗಿ ಬರುತ್ತೆ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನಾವು ಉಪ್ಪು ಸೇರಿಸ್ಕೊಳ್ಳೋಣ. ಮತ್ತು ನಿಮಗೆ ಖಾರದ ಪುಡಿ ಬೇಕನ್ಸಿದ್ರೆ ಹಾಕೊಳ್ಳಿ, ಮೆಣಸಿನ್ಕಾಯಿ ಪೌಡ್ರು. ನಾನು ಇಲ್ಲಿ ಮೆಣಸಿನ್ಕಾಯಿನೇ ಜಾಸ್ತಿ ಸೇರಿಸಿದ್ದೀನಲ್ವ, ಅದರಿಂದ ನಾನು ಮೆಣಸಿನ್ಕಾಯಿ ಪೌಡ್ರನ್ನ ಸೇರಿಸ್ತಾ ಇಲ್ಲ. ಇವಾಗ ಒಂದು ಸೌಟಲ್ಲಿ ನಾನು ಏನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ಅದರಲ್ಲೇ ಒಂದು ಸೌಟ್ನಷ್ಟು ಎಣ್ಣೆನ ನಾನಿಲ್ಲಿ ತಗೊಂಡು ಸೇರಿಸ್ಕೊಂಡಿದ್ದೀನಿ. ಒಂದು ಸೌಟ್ ಅಂದರೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ತುಂಬ ಎಣ್ಣೆ ಹಾಕೋದು ಬೇಡ, ಚಿರೋಟಿ ರವೆ ಇರೋದ್ರಿಂದ ತುಂಬ ಚೆನ್ನಾಗಿ ನಿಪ್ಪಟ್ಟು ರೆಡಿ ಆಗುತ್ತೆ. ಎಣ್ಣೆ ಅಷ್ಟೇನು ಹಾಕೋದು ಬೇಡ. ಇವಾಗ ನೋಡಿ, ಎಣ್ಣೆ ಸೇರಿಸಿದ್ಮೇಲೆ ನಾವು ಸ್ಪೂನಲ್ಲಿ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕೈ ಬಿಸಿ ಆಗುತ್ತೆ ಅಂತ. ಆಮೇಲೆ ಕೈಯಲ್ಲೇ ಮುಟ್ಟೋ ಥರ ಇದ್ದರೆ, ಅಂದರೆ ಬಿಸಿ ಕಡಿಮೆ ಆಯಿತು ಅಂದಾಗ ನಾವು ಈ ರೀತಿಯಾಗಿ ಕೈನಲ್ಲಿ ಚೆನ್ನಾಗಿ ಇಸುಗ್ಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಆದಮೇಲೆ ಒಂದ್ಸರಿ ಇಟ್ಕೊಂಡು ನೋಡಬೇಕು, ನಮಗೆ ಈ ಥರ ಇಡೀ ಹಿಡಿಯುತ್ತಾ ಅಥವಾ ಒಡೆದೋಗ್ಬಿಡುತ್ತಾ ಅಂತ. ತುಂಬಾನೇ ಅಂಟಬಾರ್ದು, ಸುಮ್ಮನೆ ಹಿಂಗೆ ಹಿಡಿದ ತಕ್ಷಣ ಹಿಂಗೆ ಇಟ್ಕೋಬೇಕು, ಮತ್ತೆ ಓಪನ್ ಆಗಬೇಕು, ಅದು ಆ ಥರ ಇರಬೇಕು. ನೋಡಿ, ಈ ಥರ ಇದ್ದಾಗ ನಾವು ನೀರು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು, ನಾವು ಒಟ್ಟಿಗೆ ನೀರು ಸೇರಿಸ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾವು ಚಪಾತಿ ಹಿಟ್ಟಿನದಕ್ಕೆ ಅದಕ್ಕಿಂತ ಸ್ವಲ್ಪ ತೆಳ್ಳಗೆ, ಅಂದರೆ ಕೈನಲ್ಲೇ ತಟ್ಕೊಳಕ್ಕಾಗಬೇಕು ಅಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ಕಲಿಸ್ಬೇಕು. ತುಂಬ ಗಟ್ಟಿನೂ ಕಲಿಸ್ಬಾರ್ದು, ತುಂಬ ತೆಳ್ಳಗೂ ಕಲಿಸ್ಬಾರ್ದು. ಚಪಾತಿ ಹಿಟ್ಟಿಗಿಂತ ಒಂಚೂರು ಕಂಡೆ ಕಾಣೆ ಅನ್ನೋ ಥರ ಒಂಚೂರು ಚೂರು ನೀರು ಹಾಕ್ಕೊಂಡು ಈ ರೀತಿಯಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಿದ್ರೆ ಸಾಕು. ನೋಡಿ, ಈ ರೀತಿಯಾಗಿ ಇವಾಗ ಕೈಗೆಲ್ಲ ಏನು ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಲಿಸ್ಕೊಂಡಾಯ್ತು. ಮತ್ತೆ ಬೇಕಂದ್ರೆ ಒಂದ್ಸಲಿ ಹೊಂದಿಸ್ಕೋಬೋದು. ಇದನ್ನ ಒಂದು 5 ನಿಮಿಷ ಇಡೋದು, ನಿಮ್ಗೆ ಟೈಮ್ ಇದ್ದರೆ ಇಡ್ಬೋದು. ನಾನು ಆಲ್ರೆಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿರೋದ್ರಿಂದ ನಾನು ಇವಾಗಲೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಮತ್ತೇನು ಸೈಡ್ಗೆ ಎತ್ತಿಡ್ತಾ ಇಲ್ಲ ನಾನು. ನೋಡಿ, ಈ ರೀತಿಯಾಗಿ ಸಣ್ಣ ಸಣ್ಣದು ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಅಷ್ಟು, ಇಲ್ಲ ಅಂದರೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಉಂಡೆಗಳನ್ನಾಗಿ ನಾನು ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಸೈಜಲ್ಲಿ ಮಾಡ್ಕೋತೀರಾ ನೀವು ನಿಪ್ಪಟ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ತುಂಬ ಮೀಡಿಯಮ್ ಆಗಿದ್ರೆ ಚೆನ್ನಾಗಿರ್ತದೆ, ತುಂಬ ಚಿಕ್ಕದಾದ್ರೂ ಚೆನ್ನಾಗಿರ್ತದೆ, ತೊಂದರೆ ಇಲ್ಲ. ತುಂಬ ದೊಡ್ಡದು ಮಾಡ್ಕೊಳಕ್ ಹೋಗ್ಬಾರ್ದು. ಈ ರೀತಿಯಾಗಿ ಒಂದು ಕವರ್ ತೊಗೊಂಡಿದ್ದೀನಿ. ಕವರ್ಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಒಂದು 4 ಉಂಡೆಗಳನ್ನ ಈ ರೀತಿಯಾಗಿ ಇಡ್ತೀನಿ. ಮತ್ತೆ ಇದ್ರ ಮೇಲೆ ಕವರ್ನ ಮುಚ್ತೀನಿ. ಒಂದು ಪ್ಲೇಟ್ ತೊಗೋತೀನಿ, ಚಿಕ್ಕದೊಂದು ಪ್ಲೇಟ್ ತೊಗೊಂಡು ಸುಮ್ಮನೆ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ನಿಪ್ಪಟ್ಟು ರೆಡಿ ಆಯ್ತದೆ. ನಾವೇನು ಒಸೆಯೋದು ಬೇಡ ಅಥವಾ ಏನು ಬೇಡ, ತುಂಬ ಸಿಂಪಲ್ ಆಗಿ ಒಂದು ಬಟ್ಲು ಅಥವಾ ಒಂದು ಪ್ಲೇಟ್ ಇದ್ರೆ ಸಾಕು, ಇಷ್ಟು ಚೆನ್ನಾಗಿ ನಾವು ಮಾಡ್ಕೊಂಬಿಡ್ಬೋದು ನಿಪ್ಪಟ್ಟನ್ನ. ನೋಡಿ, ಕವರ್ಗೂ ಕೂಡ ಇದು ಕಚ್ಕೊಳ್ಳೋದಿಲ್ಲ. ಎಣ್ಣೆ ಹಾಕ್ಲಿಲ್ಲ ಅಂದ್ರೂ ಕಡಲೆ ಬೀಜದಲ್ಲೇ ಎಣ್ಣೆ ಅಂಶ ಇರೋದ್ರಿಂದ ಇದು ಕಚ್ಕೊಳ್ಳೋದಿಲ್ಲ. ನೋಡಿ, ಇಷ್ಟು ನೀಟಾಗಿ ಇದು ಹೊರಗಡೆ ಬರುತ್ತೆ ಕವರಿಂದ ಈಚೆಗೆ. ತುಂಬ ಸಿಂಪಲಾಗಿ ಕೂಡ ಮಾಡ್ಕೊಂಬಿಡ್ಬೋದು, ಒತ್ತೋದು ಒಸೆಯೋದೆಲ್ಲ ಏನೂ ಇರೋದಿಲ್ಲ. ಇವಾಗ ಎಣ್ಣೆ ಕಾದಿದೆ ಅಲ್ವಾ, ನಾವು ಲೋ ಫ್ಲೇಮಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದೀವಿ. ಇವಾಗ 1 ಅಥವಾ 2 ನಿಪ್ಪಟ್ಟು ಹಾಕಿದ ತಕ್ಷಣ ನಾವು ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡ್ಬಿಡೋಣ. ಇಲ್ಲ ಅಂದರೆ ಲೋ ಫ್ಲೇಮಲ್ಲೇ ಇದ್ರೆ ಎಣ್ಣೆ ಜಾಸ್ತಿ ಕುಡಿದ್ಬಿಡುತ್ತೆ. ಮತ್ತೆ ಹೈ ಫ್ಲೇಮು ಮಾಡ್ಕೋಬಾರ್ದು. ಹೈ ಫ್ಲೇಮ್ ಮಾಡ್ಕೊಂಡ್ಬಿಟ್ರೆ ಪೂರ್ತಿ ಸೀದೋಗ್ಬಿಡುತ್ತೆ ಹೊರಗಡೆ ಎಲ್ಲ, ಒಳಗಡೆ ಬೆಂದಿರಲ್ಲ. ಅದರಿಂದ ನಾವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒಂದೊಂದೇ ನಿಪ್ಪಟ್ಟುಗಳನ್ನ ಈ ರೀತಿಯಾಗಿ ಬಿಟ್ಕೊಂಡು ಚೆನ್ನಾಗಿ ಎರಡು ಸೈಡನ್ನು ಕಂದು ಬಣ್ಣ ಬರೋವರೆಗೂ, ನೋಡಿ ಈ ರೀತಿ ಬಣ್ಣ ಚೇಂಜ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕು. ಎರಡು ಸೈಡನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದೇ ರೀತಿಯಾಗಿ ಎಲ್ಲ ನಿಪ್ಪಟ್ಟನ್ನು ಕೂಡ ನಾನು ಒತ್ಕೋತಾ ಇದ್ದೀನಿ. ಅಂದರೆ ಒಂದು ತಟ್ಟೆ ಇಟ್ಕೊಂಡು ಪ್ರೆಸ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಹೋಗ್ಬಿಡುತ್ತೆ. ಎಷ್ಟು ಬೇಗ ಅಂದರೆ ಒಂದು 10 ನಿಮಿಷ ಕೂಡ ಬೇಕಾಗಲ್ಲ, ತುಂಬ ಬೇಗ ಹೋಗ್ಬಿಡುತ್ತೆ. ರುಚಿ ಮಾತ್ರ ಸಖತ್ತಾಗಿರುತ್ತೆ, ಬಾಯಿಗಿಟ್ರೆ ಹಾಗೆ ಕರ್ಗೋಗೋ ಥರ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಅದು ಸಾಫ್ಟ್ ಅಂತಲೂ ಹೇಳೋಕ್ಕಾಗಲ್ಲ, ಕ್ರಿಸ್ಪಿ ಅಂತ ಹೇಳೋಕ್ಕಾಗಲ್ಲ, ಒಂಥರ ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಈ ಮೆಥಡಲ್ಲಿ ಮಾಡ್ಕೊಳ್ಳಿ ನಿಪ್ಪಟ್ಟು, ಯಾವಾಗಲೂ ಮಾಡಬೇಕು ಅನ್ಸುತ್ತೆ. ಮತ್ತೆ ಟೈಮ್ ಕೂಡ ತಗೊಳ್ಳಲ್ಲ ಅಲ್ವಾ, ಒಂದು 10 ನಿಮಿಷ ಅಲ್ವಾ. ಮಕ್ಕಳು ಈಗ ಏನೋ ಸ್ಕೂಲಿಂದ ಬರ್ತಿದ್ದಾರೆ, ಟೈಮ್ ಆಗೋಗಿದೆ, ಏನಾದರೂ ತಿನ್ನಕ್ಕೆ ಮಾಡ್ಕೊಡ್ಬೇಕು ಅಂತ ಅನಿಸ್ದಾಗ ನಾವು ಈ ರೀತಿ ಮನೆಯಲ್ಲೇ ಮಾಡ್ಕೊಡ್ಬೋದು, ಹೊರಗಡೆ ತಂದ್ಕೊಡೋದಕ್ಕಿಂತ. ತುಂಬ ಸಿಂಪಲ್ ಆಗಿ ತುಂಬ ಚೆನ್ನಾಗಿ ಆರೋಗ್ಯಕ್ಕೂ ಒಳ್ಳೆಯದು. ನಾವು ಎಣ್ಣೆ ಎಲ್ಲ ಫ್ರೆಶ್ ಆಗಿರುವಂಥದ್ದನ್ನು ಬಳಸ್ತೀವಿ, ಮತ್ತು ನಾವು ಅಡುಗೆಗೆ ನೋಡ್ಕೊಂಡು ಎಣ್ಣೆಗಳನ್ನ ಹಾಕ್ತೀವಿ. ಹೊರಗಡೆಯಿಂದ ತಂದರೆ ಏನಾಗುತ್ತೆ, ಯಾವ್ಯಾವ ಎಣ್ಣೆನಲ್ಲಿ ಕರೆದಿರ್ತಾರೋ ಅದರಿಂದ ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೊಂಡಾಗ ತುಂಬಾನೇ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಎಲ್ರೂ, ಮತ್ತು ಆರೋಗ್ಯಕ್ಕೂ ಕೂಡ ಏನು ತೊಂದರೆ ಆಗಲ್ಲ. ಅದರಿಂದ ಮನೆಯಲ್ಲೇ ಆದಷ್ಟು ಮಾಡ್ಕೊಳ್ಳೋಣ, ಎಲ್ಲ ತಿಂಡಿಗಳನ್ನ ಆದಷ್ಟು ಮನೆಯಲ್ಲಿ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. 10-10 ನಿಮಿಷ ಟೈಮ್ ಇದ್ರೆ ಸಾಕಲ್ವ ಇಂಥ ರೆಸಿಪಿ ಎಲ್ಲ ಮಾಡ್ಕೊಳ್ಳೋದಕ್ಕೆ. ಅದರಿಂದ ಇವಾಗ ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ತುಂಬಾ thank you ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ.